ಪ್ರತಿಯೊಬ್ಬರಿಗೂ ಇಷ್ಟವಾದದ್ದು ತರತರವಾದಂಥ ಒಂದು ಫುಡ್. ಕೆಲವರು ಇಷ್ಟಪಟ್ಟಿರೋ ಫುಡ್ ಅನ್ನ ತಿಂದ್ರೆ, ಇನ್ನು ಕೆಲವರು ಊಟ ಇಲ್ದೇನೆ ಮಲಗಿರೋರು ತುಂಬಾ ಜನ ಇದ್ದಾರೆ. ಈ ವಿಡಿಯೋದಲ್ಲಿ ಇಬ್ರು ಚಿಕ್ಕ ಹುಡುಗರನ್ನ ನೀವು ನೋಡ್ತಾ ಇದ್ದೀರಾ. ಒಂದು ರೆಸ್ಟೋರೆಂಟ್ಗೆ ಊಟ ಕೇಳೋದಕ್ಕೆ ಹೋಗ್ತಾರೆ. ಆದ್ರೆ ಅವ್ರ ಹತ್ರ ದುಡ್ಡಿದ್ರು ಸಹ ಅವರಿಗೆ ಊಟ ಕೊಡದೆ ರಿಟರ್ನ್ ಕಳ್ಸ್ಕೊಡ್ತಾರೆ. ಇಲ್ಲಿ ಯಾವುದೇ ತರಹದ ವಿಡಿಯೋ ಮಾಡಿಲ್ಲ, ಆದ್ರೆ ನಾನು ನೋಡಿರೋದೇ ಸತ್ಯ. ಅವತ್ತು ನಡೆದಿರೋ ಘಟನೆಯಿಂದ ನನ್ನ ಮನಸ್ಸಿಗೆ ಪೂರ್ತಿ ನೋವು ಉಂಟಾಯ್ತು. ಅವತ್ತು ರಾತ್ರಿ ಪೂರ್ತಿ ನಿದ್ದೆನೂ ಸಹ ಬರಲಿಲ್ಲ. ನಾನು ಏನಾದ್ರೂ ಮಾಡ್ಲೇಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಆ ರೆಸ್ಟೋರೆಂಟ್ ಅಲ್ಲಿ ಸುಮಾರು 12 ಗಂಟೆ ಕಳೆದಿತ್ತು. ಅದೇ ರೆಸ್ಟೋರೆಂಟ್ ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ದೆ. ಅಷ್ಟರಲ್ಲಿ ನಮ್ಮ ಟೀಮ್ ಕಡೆಯಿಂದ ಒಂದು ಕಾಲ್ ಬರುತ್ತೆ. ಆ ಚಿಕ್ಕ ಮಕ್ಕಳಿಗೆ ಒಂದು ಹೊತ್ತಿನ ಊಟಕ್ಕೂ ಸಹ ಕಷ್ಟ ಇದೆ ಅಂತ ಗೊತ್ತಾಗುತ್ತೆ. ಇದೇ ಟೈಮ್ನಲ್ಲಿ ರೆಸ್ಟೋರೆಂಟ್ ನಲ್ಲಿ ಕೂತ್ಕೊಂಡು ಯೋಚನೆ ಮಾಡಬೇಕಾದ್ರೆ ನನ್ನ ತಲೆಗೆ ಒಂದು ಐಡಿಯಾ ಹೊಳೆಯುತ್ತೆ. ಅದನ್ನು ನಾನು ಮಾಡಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಕೂಡಲೇ ಅದನ್ನ ಸ್ಟಾರ್ಟ್ ಅಪ್ ಮಾಡಬೇಕು ಅಂತ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡೆ. ಈ ವಿಡಿಯೋದಲ್ಲಿ ನಮಗೆ ಎರಡು ಟಾಸ್ಕ್ಗಳು ಎದುರಾಗುತ್ತೆ. ಮೊದಲನೇದು ಈ ಇಬ್ಬರ ಮಕ್ಕಳನ್ನ ಹುಡುಕೋದು, ಅದೇ ರೀತಿ ಎರಡನೇದು ಒಂದು ಹೊತ್ತಿನ ಊಟಕ್ಕಾಗಿ ಪರದಾಡುವಂತ ಒಂದು ಜನರನ್ನ ಫೈಂಡ್ ಔಟ್ ಮಾಡಿ ಅವರಿಗೆ ಊಟವನ್ನ ತಲುಪಿಸೋದು. ಇದರಲ್ಲಿ ಮೊದಲನೇದು ತುಂಬಾ ಚಾಲೆಂಜಿಂಗ್ ಅಂತ ಅನ್ಸುತ್ತೆ. ಬಟ್ ಆದ್ರೆ ಈ ದೊಡ್ಡ ಸಿಟಿನಲ್ಲಿ ಈ ಇಬ್ಬರ ಮಕ್ಕಳನ್ನ ಹುಡ್ಕೋದು ತುಂಬಾ ಅಂದ್ರೆ ತುಂಬಾ ಕಷ್ಟದ ಕೆಲಸ. ಬಟ್ ಆದ್ರೆ ಯಾವುದು ಅಸಾಧ್ಯನೋ ಅದನ್ನ ಸಾಧ್ಯ ಮಾಡಿ ತೋರಿಸುವಂತ ಒಂದು ಪ್ರಯತ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಮಾಡ್ತಾ ಇದ್ದೇನೆ. ಅಷ್ಟು ದೊಡ್ಡ ಸಿಟಿನಲ್ಲಿ ಮಕ್ಕಳನ್ನ ಹುಡ್ಕೋದೇ ತುಂಬಾ ದೊಡ್ಡ ಕಷ್ಟ. ಆ ಇಬ್ಬರ ಮಕ್ಕಳನ್ನ 24 ಅವರ್ಸ್ ನಲ್ಲಿ ಹುಡುಕ್ಲೇಬೇಕು ಅಂತ ಒಂದು ಟಾರ್ಗೆಟ್ ಮಾಡ್ಕೊಂಡೆ. ನಮ್ಮ ಟೀಮ್ ಕಡೆಯಿಂದ ತುಂಬಾ ಅಂದ್ರೆ ತುಂಬಾ ಸ್ಪೀಡ್ ಆಗಿ ಕೆಲಸ ನಡೀತಾ ಇತ್ತು. ಅದೇ ರೀತಿ 24 ಅವರ್ಸ್ ಕೂಡ ಆಯ್ತು. ಆದ್ರೆ ಯಾವುದೇ ರೀತಿ ನಮ್ಮ ಟೀಮ್ ಕಡೆಯಿಂದ ರೆಸ್ಪಾನ್ಸ್ ಸಹ ಸಿಕ್ಕಿಲ್ಲ. ಇದು ತುಂಬಾ ದೊಡ್ಡ ಸಮಸ್ಯೆಯಾಗಿ ಪ್ರಾರಂಭವಾಗುತ್ತೆ. ಇದನ್ನು ಹೇಗಾದ್ರೂ ಮಾಡಿ ಬಗೆಹರಿಸಲೇಬೇಕು ಅಂತ ಚಾಲೆಂಜ್ ಆಗಿ ತಗೊಂಡು ಇದು ಅಸಾಧ್ಯವಾದ ಕೆಲಸ ಅಂತ ಗೊತ್ತಿತ್ತು. ಆದ್ರೆ ಅಷ್ಟರಲ್ಲಿ ಒಂದು ಗುಡ್ ನ್ಯೂಸ್ ಬರುತ್ತೆ. ಆ ಇಬ್ಬರು ಮಕ್ಕಳು ಅದೇ ಜಾಗದಲ್ಲಿ ಸಿಗ್ತಾರೆ ಅಂತ ಒಂದು ಕಾಲ್ ಬರುತ್ತೆ ನಮ್ಮ ಟೀಮ್ ಕಡೆಯಿಂದ. ಇಲ್ಲಿಗೆ ಒಂದು ಕೆಲಸ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗುತ್ತೆ. ಇದ್ರ ಜೊತೆಗೆ ಇನ್ನೊಂದು ಟಾಸ್ಕ್ ಇದೆ. ಊಟ ಇಲ್ಲದೆ ಇರುವಂತ ಒಂದು ಜನಗಳಿಗೆ ಊಟವನ್ನು ತಲುಪಿಸೋದೇ ನಮ್ಮ ಪ್ರಯತ್ನ. ಇದು ಒಂದು ರಿಸ್ಕ್ ಇಲ್ಲದೆ ಇರಬಹುದು, ಬಟ್ ಆದ್ರೆ ನಾವು ಫಿಕ್ಸ್ ಆಗಿದೆ. ಈಗ ನಾವು ಆ ಮಕ್ಕಳನ್ನ ತಲುಪೋದಕ್ಕಿಂತ ಮುಂಚೆ ಈ ಒಂದು ಸಣ್ಣ ಕೆಲಸವನ್ನು ನಾವು ಮಾಡಲೇಬೇಕು. ಪ್ರತಿಯೊಬ್ಬರಿಗೂ ಸಹ ಊಟವನ್ನು ತಲುಪಿಸುವಂತದ್ದು ಪ್ರಯತ್ನ ಇದೀಗ ಶುರು ಮಾಡೇ ಬಿಟ್ವಿ. ಊಟ ಇಲ್ಲದೆ ಇರುವಂತದ್ದು ಜನಗಳಿಗೆ ಊಟ ಹಾಕೋದ್ರಲ್ಲಿರೋ ಮಜಾನೇ ಬೇರೆ.
ಅಲ್ಲೊಂದು ಪ್ಲೇಟು, ಅಲ್ಲೊಂದು ಪ್ಲೇಟ್ ಕೊಟ್ಬಿಡ್ರಿ. ಅವ್ರು ಊಟ ಮಾಡಿದ್ರ ಸರ್? ಅವರು ಅಲ್ಲೊಂದು ಪ್ಲೇಟ್ ಕೊಟ್ಬಿಡ್ರಿ. ಸರ್, ಸರ್, ಊಟ ಮಾಡಿದ್ರಾ? ಊಟ ಮಾಡಿದ್ರಾ? ತಿಂದ್ರಾ?
ಈ ಒಂದು ಫೀಲ್ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿತ್ತು. ಬಟ್ ಆದ್ರೆ ಈ ಫೀಲಿಂಗ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಸಮಯ ಕಳೆದೋಗಿದೆ. ಅಸಲಿ ಕೆಲಸ ಈಗ ಶುರುವಾಗುತ್ತೆ ನೋಡಿ. ಮೊದಲು ಒಂದು ಹೋಟೆಲ್ಗೆ ವಿಸಿಟ್ ಮಾಡ್ದು ಆ ಹೋಟೆಲ್ ಅಲ್ಲಿ ಒಂದು 50 ಪ್ಲೇಟ್ ಊಟವನ್ನು ಆರ್ಡರ್ ಮಾಡ್ದು. ಜೀವನದಲ್ಲಿ ಕೆಲವರು ದುಃಖದಲ್ಲಿರ್ತಾರೆ, ಇನ್ನ ಕೆಲವರು ಖುಷಿಯಾಗಿರ್ತಾರೆ, ಇನ್ನು ಕೆಲವರು ಎಲ್ಲ ಐದನ್ನು ಸಹ ತುಂಬಾ ದುಃಖದಲ್ಲಿರ್ತಾರೆ. ಈ ಪ್ರೀತಿ ಪ್ರೇಮ ಅನ್ನೋದು ಕೇವಲ ಹುಡುಗಿಗೋಸ್ಕರ ಆಗಿರ್ಬೋದು, ಫ್ಯಾಮಿಲಿಗೋಸ್ಕರ ಆಗಿರ್ಬೋದು, ಬರೀ ಇಷ್ಟಕ್ಕೆ ಸೀಮಿತವಾಗಿ ಇಟ್ಕೊಂಡ್ರೆ ನಾವು ಸಮಾಜದಲ್ಲಿ ಯಾವುದೇ ರೀತಿಯ ಒಂದು ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ಚಾನ್ಸ್ ಇಲ್ಲ. ಈ ಪ್ರೀತಿ ಪ್ರೇಮನು ಸಹ ನಮ್ಮ ಸಮಾಜದಲ್ಲಿರುವ ಒಂದು ಕೆಲವೊಂದು ವ್ಯಕ್ತಿಗಳಿಗೆ ನಾವು ಪ್ರೀತಿಯನ್ನ ತೋರಿಸಲೇಬೇಕು. ಈಗ ಕೆಲವೇ ನಿಮಿಷಗಳಲ್ಲಿ ನಮ್ಮ ಕೆಲಸ ಶುರು ಮಾಡ್ತೀವಿ. ಆ 50 ಪ್ಲೇಟ್ ಊಟವನ್ನ ಪ್ರತಿಯೊಬ್ಬರಿಗೂ ಸಹ ತಲುಪಿಸುವಂತ ಒಂದು ಪ್ರಯತ್ನ ಶುರು ಮಾಡೇ ಬಿಟ್ವಿ.
ಒಬ್ಬ
ಅಪ್ಪು ಅಭಿಮಾನಿನಾ? <laughs> ಒಳ್ಳೇದಾಗಲಿ ನಿಮಗೂ.
ಆ ಪ್ರತಿಯೊಬ್ಬರ ಮಾತಲ್ಲಿ ಆನಂದ, ವಿಶ್ವಾಸ, ಅದೇ ರೀತಿ ಪ್ರೀತಿ ತುಂಬಾ ಅಂದ್ರೆ ತುಂಬಾ ಕಾಣಿಸ್ತಿತ್ತು. ನಾವು ಮತ್ತೆ ನಮ್ಮ ಟೀಮ್ ಸೇರ್ಕೊಂಡು ಪ್ರತಿಯೊಬ್ಬರಿಗೂ ಸಹ ಊಟವನ್ನ ಹಂಚುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೋ. ಬಟ್ ಆದ್ರೆ ಟೈಮ್ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ಆಗ್ಲೇ ಸುಮಾರು ರಾತ್ರಿ 12 ಗಂಟೆ ಕಾಲ ಕಳೆದಿತ್ತು. ಈಗ ಅಸಲಿ ಆಟ ಶುರುವಾಗುತ್ತೆ. ಮೊದಲೇ ತಿಳಿಸ್ಕೊಟ್ಟಿರೋ ಹಾಗೆ ಮಕ್ಕಳಿಗೆ ಊಟ ಹಾಕೋದೇ ನಮ್ಮ ಮೇನ್ ಮುಖ್ಯ ಉದ್ದೇಶ ಆಗಿತ್ತು. ಈಗ ಮಕ್ಕಳು ಸಹ ಸಿಕ್ಕಿದ್ದಾರೆ. ಈಗ ಅವ್ರಿಗೆ ಯಾವ ರೀತಿ ಊಟವನ್ನು ಕೊಡೋದು, ಅದೇ ರೀತಿ ಯಾವ ರೀತಿ ರೆಸ್ಪಾನ್ಸ್ ಮಾಡುತ್ತೆ ಆ ಫ್ಯಾಮಿಲಿ, ಇದು ತುಂಬಾ ಅಂದ್ರೆ ತುಂಬಾ ಮುಖ್ಯವಾಗಿರುವಂಥ ಒಂದು ಟೈಮ್ ಅಂತಾನೆ ಹೇಳಬಹುದು. ನಾನು ಈ ವಿಡಿಯೋ ಮಾಡಿರುವಂಥ ಒಂದು ಮುಖ್ಯ ಉದ್ದೇಶನೇ ಈ ಮಕ್ಕಳಿಗೆ ಊಟವನ್ನು ತಲುಪಿಸುವಂತ ಒಂದು ಪ್ರಯತ್ನ ಮಾಡುವಂಥದ್ದು. ಮಕ್ಕಳು ಎಲ್ಲಿ ಮಿಸ್ ಆಗ್ತಾರೋ ಅದೇ ಜಾಗದಲ್ಲಿ ಮತ್ತೆ ರಿಟರ್ನ್ ಸಿಗ್ತಾರೆ. ಅವರಿಗೆ ಊಟವನ್ನು ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಫೀಲಿಂಗು, ಅವರ ಭಾವನೆಗಳು ಯಾವ ರೀತಿ ಇರಬಹುದು. ನಿಜ ಹೇಳಬೇಕು ಅಂದ್ರೆ ಅಲ್ಲಿನ ಒಂದು ಫ್ಯಾಮಿಲಿ, ಆ ಜಾಗದಲ್ಲಿ ಒಂದೇ ಫ್ಯಾಮಿಲಿ ಇರಲಿಲ್ಲ, ಸುಮಾರು 2-3 ಫ್ಯಾಮಿಲಿಗಳು ಅಲ್ಲೇ ಒಂದು ಮಲ್ಕೊಂಡಿರ್ತಾರೆ. ಅಂಥವ್ರಿಗೆ ಊಟವನ್ನು ತಲುಪಿಸೋದೇ ನಮ್ಮ ಪ್ರಯತ್ನ. ಆದರೆ ಊಟನೂ ಸಹ ತುಂಬ ಶಾರ್ಟೇಜ್ ಆಗುತ್ತೆ. ಯಾಕೆಂದರೆ ಲಾಸ್ಟ್ನಲ್ಲಿ ವಿಸಿಟ್ ಮಾಡಿರೋ ಸುಮಾರು ಆಗ ಟೈಮ್ ಸುಮಾರು 12:30 ಆಗಿದೆ. ಅಲ್ಲಿ ಸುಮಾರು 8ರಿಂದ 10 ಜನದ ಗಂಟ ಅಲ್ಲೇ ಮಲ್ಕೊಂಡಿರ್ತಾರೆ. ಅದೇ ರೀತಿ ಆ ಮಗುನೂ ಸಹ ಅಲ್ಲೇ ಇರ್ತದೆ. ಇನ್ನೊಂದು ಮಗು ಎಲ್ಲೋ ಮಿಸ್ ಆಗಿರ್ತದೆ, ಮೋಸ್ಟ್ಲಿ ಮಲ್ಕೊಂಡಿರಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಆದರೆ ಒಬ್ಬ ಹುಡುಗ ಮಾತ್ರ ಸಿಗ್ತಾನೆ. ಆ ಒಬ್ಬ ಹುಡುಗನಿಗೆ ಊಟವನ್ನು ತಲುಪಿಸುವಂಥ ಒಂದು ಪ್ರಯತ್ನ ನಾವು ಖಂಡಿತವಾಗ್ಲೂ ಮಾಡೇ ಮಾಡಿದ್ದೀವಿ. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಮಗುನೇ ಊಟಕ್ಕಂತ ರೆಸ್ಟೋರೆಂಟ್ಗೆ ಹೋಗಿರ್ತಾರೆ. ಅಲ್ಲಿಂದ ಓಡಿಸಿರುವಂಥ ಒಂದು ಮಗು ಇದೇನೆ. ಈ ಒಂದು ಫೀಲಿಂಗ್ಸ್ಗೋಸ್ಕರನೇ ಈ ವಿಡಿಯೋನ ಮಾಡ್ತಿರುವಂಥದ್ದು. ಬಟ್ ಆದರೆ ಲಾಸ್ಟ್ಗೆ ಈ ಮಗುವನ್ನು ಹುಡುಕಿ ಊಟವನ್ನು ತಲುಪಿಸುವಂಥ ಒಂದು ಪ್ರಯತ್ನ ಆ ಒಂದು ಮಗುಗಲ್ದೇನೆ ಸುಮಾರು ಅವರ ಫ್ಯಾಮಿಲಿಗೂ ಮತ್ತು ಅದೇ ರೀತಿ ಅವರ ಜೊತೆಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೂ ಊಟವನ್ನು ಕೊಡುವಂಥ ಒಂದು ಪ್ರಯತ್ನ ನಾವು ಮತ್ತು ನಮ್ಮ ಟೀಮ್ ಕಡೆಯಿಂದ ಮಾಡಿದ್ದೀವಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಏನಾದರೂ ಡೌಟ್ಸ್ಗಳಿದ್ರೆ ಕೂಡಲೇ ಕಮೆಂಟ್ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ದಯವಿಟ್ಟು ಫಿಲ್ ಮಾಡಲೇಬೇಕು ನೀವು. ಓಕೆ ಗೈಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಇನ್ಫಾರ್ಮೇಷನ್ಸ್ ವೀಡಿಯೋಸ್ಗಳಾಗಿರ್ಬೋದು ಅಥವಾ ಏನಾದರೂ ಅರ್ಥ ಆಯ್ತಾ ಗುಡ್ ಗುಡ್ ವೀಡಿಯೋಸ್ಗಳಾಗಿರ್ಬೋದು, ಇಂತಹ ಒಂದು ವೀಡಿಯೋಸ್ಗಳನ್ನ ನಾನು ನಿಮಗೆ ತಲುಪಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.